ನನ್ನ ಹೊಟ್ಟೆಯಲ್ಲಿ ದಗದಗಿಸಿ ಉರಿಯುತ್ತಿರುವ ಸೇಡಿನ ಕೆಂಡನಂದಬೇಕಾದರೆ ಇಂದು ಆ ರಣದೇವನ ಪ್ರಾಣಹರಣವಾಗಲೇಬೇಕು. ಅಂದಾಗ ನನ್ನ ಸೇಡಿನ ಕೆಂಡ ನಂದುತ್ತದೆ. ಅದಕ್ಕೋಸ್ಕರ ಇಂದು ಬರುತ್ತಿದ್ದಾಳೆ ಆ ನನ್ನ ಕ್ಲಾಸ್ಮೇಟ್ ಕಾವೇರಿ. ಆ ಕಾವೇರಿಯಿಂದಲೇ ಆ ರಣದೇವನ ಕತೆ ಮುಗಿಸಿ ಅವನ ಆಸ್ತಿ ಪಾಸ್ತಿಗೆ ಅಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ.
ಹಾಯ್ ಸಮರ್,
ಹಲೋ ಕಾವೇರಿ,
ನಿಮ್ಮನ್ನ ವೇಟ್ ಮಾಡೋದಕ್ಕೆ ನಿಲ್ಲಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸ್ಬಿಡಿ.
ಲೇಟಾಗಿ ಬಂದ ಕಾರಣವೇನೆಂದು ಕೇಳಬಹುದಾ?
ಮನೆಯವರ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು.
ಮನೆಯವರ ಮನೆಯವರ ಕಣ್ಣು ತಪ್ಪಿಸಿ ಬರೋದ್ರೊಳಗ ಲೇಟ್ ಆಯಿತೋ ಅಥವಾ ಈ ಸಮರ್ಥನ ಕಣ್ಣಿಗೆ ಮಣ್ಣೆರಚಿ ಮತ್ತೊಬ್ಬನ ಸ್ನೇಹ ಬೆಳೆಸಿರುವೆಯಾ?
ಸಮರ್, ದಯವಿಟ್ಟು ಈ ರೀತಿ ಮಾತಾಡಬೇಡಿ. ನೋಡಿ, ನಿಮ್ಮನ್ನ ಬಿಟ್ಟು ಪರಪುರುಷರನ್ನ ಕಣ್ಣೆತ್ತಿ ಸಹ ನಾನು ನೋಡಿಲ್ಲ. ಅದನ್ನ ನೋಡಿದೆ ಆದ್ರೆ ನನ್ನ ಪದರದಲ್ಲಿ ಬೆಂಕಿಯನ್ನ ಉಟ್ಕೊಂಡ ಹಾಗೆ ಹಾಗೆ.
ಕೋಪಿತಳಾಗಬೇಡ ಕಾವೇರಿ, ತಮಾಷೆಗೆಂದಷ್ಟೇ.
ಅದಿರ್ಲಿ, ನನ್ನ ಕರೆಸಿದ ಕಾರಣ
ನಿನ್ನಿಂದ ಆ ನನ್ನ ಕಡುವ ಈ ರಣದೇವನ ಕೊಲೆಯಾಗಬೇಕು. ಅದು ನಿನ್ನಿಂದ ಮಾತ್ರ ಸಾಧ್ಯ ಕಾವೇರಿ.
ಏನು? ಆ ರಣದೇವನ ಕೊಲೆ ನನ್ನಿಂದ ಆಗ್ಬೇಕೆ? ಅದರಿಂದ ನನಗೆ ಸಿಗುವ ಲಾಭ?
ಆ ರಣದೇವನ ಕೊಲೆಯಾದ ಮಾರನೆಯ ದಿನವೇ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಸತಿಯೆಂದು ಸ್ವೀಕರಿಸುತ್ತೇನೆ.
ಅಕಸ್ಮಾತ್ ಮಾತಿಗೆ ತಪ್ಪಿದ್ರೆ?
ಈ ಮಾತಿಗೆ ತಪ್ಪಿದರೆ ನನ್ನನ್ನು ನನ್ನ ತಾಯಿ ಜಾರತನದಿಂದ ಹಡೆದಿದ್ದಾಳೆಂದು ತಿಳಿ.
ಈ ಮಾತಿಗೆ ಸಾಕ್ಷಿ?
ಈ ಮಾತಿಗೆ ಸಾಕ್ಷಿ ಹಚ್ಚ ಹಸುರಿನ ಕೂಡಿದ ಈ ವನದೇವತೆಯೇ ಸಾಕ್ಷಿ.
ನೋಡಿ ಸಮರ್, ನಿಮ್ಮನ್ನೇ ನಂಬಿ ಮನೆ ಬಿಟ್ಟು ನಾನು ಓಡಿ ಬಂದಿದ್ದೀನಿ. ನೀವೇನು ಹೇಳ್ತೀರೋ ಹಾಗೆ ನಡ್ಕೊಳ್ತೀನಿ ನಿಜ. ಕುಡ್ಗೋಲಾಗ್ಲಿ ಕುಂಬಳಕಾಯಿ ಆಗ್ಲಿ ನಿಮ್ಮ ಕೈಯಲ್ಲೇ ಇದೆ. ಅದನ್ನ ಹೇಗೆ ಕಾಪಾಡ್ಕೊಳ್ತೀರೋ ಅನ್ನೋದು ನಿಮ್ಮ ಕೈಯಲ್ಲಿದೆ.
ಪ್ರೀತಿಸುವ ಹೃದಯಗಳು ಒಂದಾಗುವ ಸಮಯದಲ್ಲಿ ಕೊಲ್ಲುವ ಮಾತೇಕೆ ಸುವರ ಕಾವೇರಿ?
ಹೌದಾ ನನ್ನ ರಾಜ?
ಹೇ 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 ಹೇ.
ಓ ಪೂರ್ಣ ಚಂದ್ರಿಕೆ ಬಾ ನನ್ನ ಸನಿಹಕ್ಕೆ, ಓ ಪೂರ್ಣ ಚಂದ್ರಿಕೆ ಬಾ ನನ್ನ ಸನಿಹಕ್ಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಓ ಪೂರ್ಣ ಚಂದ್ರಿಕೆ ಬಾ ನನ್ನ ಸನಿಹಕ್ಕೆ. ಹೇ ಹೇ ಲಾ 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 ಲಾ, ಆಹಾ ಲಾ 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 ಲಾ. ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ನಮ್ಮ ಜೀವನ ಪ್ರೀತಿಯ ಗಾಯನ, ಈ ಪ್ರೇಮಿಗಳ ಮಧುರ ಮಿಲನ, ಈ ಪ್ರೇಮಿಗಳ ಮಧುರ ಮಿಲನ, ಮಧುರ ಮಿಲನ, ಮಧುರ ಮಿಲನ.
ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ಜೊತೆಯಲ್ಲಿ ಸೇರಲು ಎಂತ ಸುಂದರ. ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ಜೊತೆಯಲ್ಲಿ ಸೇರಲು ಎಂತ ಸುಂದರ. ಓ ಪೂರ್ಣ ಚಂದ್ರಿಕೆ ಬಾ ನನ್ನ ಸನಿಹಕ್ಕೆ. ಲಾ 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 ಲಾ.
ಸರಿ, ಹಾಗಾದ್ರೆ ನೀವು ಹೇಳಿದ ಹಾಗೆ ಆದಷ್ಟು ಬೇಗ ಆ ಕೆಲಸ ಮಾಡ್ತೀನಿ. ನಾನು ಇನ್ನು ಬರಲಾ? ಬಾಯ್.
ಏ ಬಸವಂತ, ಬಸವಂತ, ಏ ಬಸವಂತ ತಮ್ಮ, ಹೊರಗೆ ಬಾರಪ್ಪ ಯಪ್ಪ. ಸಾಹೇಬ್ರ, ಅದನ್ನೆಲ್ಲ ಒಂದು ರೌಂಡ್ ಹುಡ್ಕೊಂಡ್ ಹೋಗ್ರಿ.
ಬನ್ನಿ ಸರ್, ತಾವ್ಯಾರು ಅಂತ ನಮಗೆ ಗೊತ್ತಾಗಲಿಲ್ಲ.
ನಿನಗೆ ಹೆಂಗೆ ಗೊತ್ತಾಗತ್ತಪ್ಪ ನಾವ್ಯಾರು ಅನ್ನೋದು? ನಾನಪ್ಪ ಈ ಊರು ರಣದೇವನ್ ಕರ್ಕೊಂಡು ಚಂದ್ರಿ ಅಂತ ನನ್ನ ಹೆಸರು.
ಓಹೋ, ನಮ್ಮ ಊರ ಧನಿಕ ರಣದೇವರ ಕಾರ್ಕುನರೇ ಸರ್ ನೀವು. ಸರ್ ಬನ್ನಿ ಸರ್, ಕುಳಿತುಕೊಳ್ಳ ಬನ್ನಿ.
ಅಂದ್ರೆ ನಿನ್ನ ಜೊತೆಗೆ ನಂಟಸ್ತಿಕೆ ಮಾಡಕ್ಕೆ ನಾನು ತಮ್ಮಣ್ಣ ಏನೇ ನಾನು ರೊಕ್ಕ ಕೊಡಪ್ಪ ರೊಕ್ಕನ.
ಹಾಗಾದ್ರೆ ತಾವು ಇಲ್ಲಿಗೆ ಬಂದ ಕಾರಣವೇನು ಅಂತ ಕೇಳಬಹುದಾ?
ನೋಡುವ, ನೀವು ನಮ್ಮ ಸಾವ್ಕಾರ ದಲಾಲ ಅಂಗಡಿಗೆ ಮಾಡಿದ ಸಾಲ ನಲ್ವತ್ತು ಸಾವಿರ ರೂಪಾಯಿ ಐತಿ. ಬೀಜ ಗೊಬ್ಬರ ಎಣ್ಣೆದು ಎಲ್ಲ ಸೇರಿ ಕೊಟ್ಬಿಟ್ರಿ ಹೋಗೋನು.
ನೋಡಿ ಸರ್, ಈ ಸಲ ಬಂದ ಪೈರಿನಲ್ಲಿ ನಿಮ್ಮ ಸಾಲ ಕೊಡಬೇಕೆಂದು ಕರೆದಿದ್ದೆವು. ಆದರೆ ನಮಗಾಗದವರು ಯಾರೋ ನಮ್ಮ ಗೋವಿನ ಜೋಳದ ಹೊಲಕ್ಕೆ ಬೆಂಕಿ ಹಚ್ಚಿ ಸುಟ್ಟಿದ್ದಾರೆ. ಚಂದ್ರು, ನನಗೆ ಸ್ವಲ್ಪ ನನಗೆ ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ನಿಮ್ಮ ಹಣವನ್ನು ನಾನು ತಂದು ಕೊಡುತ್ತೇನೆ.
ನೋಡಪ್ಪ ಬಸವಂತ, ನಾನು ನಿನ್ನ ಹಾಳು ಪುರಾಣ ಕೇಳ್ಕೊಂಡ್ರಲ್ಲ, ಒಟ್ಟ ನಮ್ಮ ಕೋ ಸಾವ್ಕಾರ ಕೊಡ್ಬೇಕಾದ ಹಣ ವಸೂಲಿ ಮಾಡ್ಕೊಂಬ ಅಂತ ಕಳ್ಸ್ಯಾರ ನಮ್ಮನ್ನು.
ಅಲ್ಲಪ್ಪ, ಈ ರೀತಿ ದಿಢೀರಾಗಿ ಬಂದು ಹಣ ಕೊಡು ಅಂತ ಕೇಳಿದ್ರೆ ನಾವು ಎಲ್ಲಿಂದ ಅಂತ ಕೊಡಬೇಕು? ದಯವಿಟ್ಟು ಈ ಬಡಪಾಯಿಗಳ ಮೇಲೆ ಸ್ವಲ್ಪ ಕರುಣೆ ತೋರು. ನೀವೇ ಈ ರೀತಿ ಮಾತಾಡಿದ್ರೆ ನಮ್ಮ ಗತಿ ಏನು?
ನೋಡುವ, ನಿಮ್ಮ ಕನಿಕರದ ಮಾತು ನಮಗೆ ಬೇಕಾಗಿಲ್ಲ, ಒಟ್ಟ ನಮ್ಮ ಸಾವ್ಕಾರರಿಗೆ ಕೊಡ್ಬೇಕಾದ ಹಣ ವಸೂಲಿ ಮಾಡ್ಕೊಂಡ ಬಾ ಅಂತ ಕಳ್ಸ್ಯಾರ ನಮ್ಮನ್ನು.
ಚಂದ್ರು, ಗೂಳಿ ಹಳ್ಳಕ್ಕೆ ಬಿದ್ದಾಗ ಎಲ್ಲರೂ ಕಲ್ಲು ಹೊಡೆಯುವ ಹಾಗೆ ಬಡತನವೆಂಬ ನರಕದ ಕಾಲ ಚಕ್ರಕ್ಕೆ ಸಿಲುಕಿದ ಈ ಬಡ ಬಸವಂತನ ತುಳಿಯಬೇಡಪ್ಪ, ತುಳಿಯಬೇಡ ಚಂದ್ರು, ತುಳಿಯಬೇಡ ಚಂದ್ರು. ನನಗೆ ಸ್ವಲ್ಪ ಟೈಮ್ ಕೊಡಿ. ಇನ್ನು ಒಂದು ತಿಂಗಳ ಒಳಗಾಗಿ ನಿಮ್ಮ ಸಾಹುಕಾರರ ದಲಾಲಿಯ ದುಡ್ಡನ್ನು ಕೊಡುತ್ತೇನೆ, ನಾನು ಕೊಡುತ್ತೇನೆ ಚಂದ್ರು, ಕೊಡುತ್ತೇನೆ.
ಕರುಣೆ ಕನಿಕರ ತೋರ್ಸಕ ಹಣ ನಂದಲ್ಲೋ ಬಸವಂತ, ನಮ್ಮ ಪರಿಸ್ಥಿತಿನ ಒಟ್ಟು ಅರ್ಥ ಮಾಡ್ಕೊಳ್ಳೋ ಮರೆಯ ನೀನು. ನೀನ್ ಈ ರೀತಿ ರಗಳಿ ಹೇಳ್ತೀಯ ಅಂತನ ಇಬ್ಳ ಪೊಲೀಸರನ್ನ ಕಳ್ಸ್ಯಾನ ನೋಡ ರಣದೇವ್ ಸಾವ್ಕಾರ. ನೋಡಪ್ಪ, ನಿನಗೆ ಸಾಲ ಕೊಡೋದಾಗ್ಲಿಲ್ಲ ಅಂದ್ರೆ ಈ ಮನೆ ಬರೋ ಕೊಟ್ಬಿಡಲ್ಲ.
ಚಂದ್ರು, ಏನು ಹೇಳ್ತಾ ಇದೆ ಚಂದ್ರು, ಏನು ಹೇಳ್ತಾ ಇದೆ? ಇನ್ನೊಂದು ತಿಂಗಳ ಟೈಮ್ ಕೊಡಿ ಅಂತಂತಂದು ಹೇಳ್ತಾ ಇದ್ದೇನಲ್ಲ, ಕೊಡ್ತೀನಿ ಚಂದ್ರು, ನಿಮ್ಮ ದುಡ್ಡನ್ನು ಕೊಡ್ತೀನಿ. ಆದರೆ ಮನೆ ಬರೆದು ಕೊಡಿ ಎಂದು ಮಾತ್ರ ಹೇಳಬೇಡ ಚಂದ್ರು, ಮನೆ ಬರೆದು ಕೊಡಿ ಎಂದು ಮಾತ್ರ ಹೇಳಬೇಡಿ ಚಂದ್ರು. ನಿಮ್ಮ
ಏ ಸರಿ ಮರ್ಯ, ನಮ್ಗಿಂತ ಹಿರಿಯರಪ್ಪ ನೀವು, ನಮ್ಮ ಕಾಲು ಹಿಡಿಯೋ ಸರಿ ಅಲ್ಲ. ನಮ್ಮ ಪರಿಸ್ಥಿತಿ ನೋಡ ಅರ್ಥ ಮಾಡ್ಕೊಳ್ಳೋ ಚಂದ್ರಣ್ಣ. ನೀನು ನೀನು ಈ ರೀತಿ ರಗಳಿ ಹೇಳ್ತೀಯ ಅಂತ ನಾ ಪೊಲೀಸರನ್ನ ಕಸೇರಿ ನೋಡ, ಮತ್ತೆ ನಾವೇ ಮಾಡೋಣ ಈಗ.
ನೋಡು ಬಸವಂತ, ಆರನೇ ದೇವನ ಹಣ ಕೊಟ್ಟು ಬಿಡು, ಇಲ್ಲ ಮನೆ ಬರೆದು ಕೊಡು.
ಅಲ್ಲಪ್ಪ, ಮನೆಯಲ್ಲಿ ತಿನ್ನೋದಕ್ಕೆ ತುತ್ತು ಕೂಳಿಗೆ ಕೂಡ ಗತಿ ಇಲ್ಲ. ಅಂಥದ್ರಲ್ಲಿ ಈಗ ಮನೆ ಬರೆದು ಕೊಡು ಅಂದ್ರೆ ಅದು ಹೇಗೆ ಸಾಧ್ಯ? ಅಷ್ಟೊಂದು ಹಣವನ್ನ ನಾವು ಎಲ್ಲಿಂದ ಅಂತ ತಂದು ಕೊಡ್ಬೇಕಪ್ಪ?
ಹಣ ಕೊಡುವಲಾಗಿದ್ದರೆ ಮನೆ ಬರೆದು ಕೊಡು.
ಇನ್ಸ್ಪೆಕ್ಟರ್
ಎಲ್ಲಿ ಆದರ ಗುಡಿ ಗುಂಡರದಲ್ಲಿ ವಾಸ ಮಾಡು.
ನೋಡಿ ಸರ್, ನೀವು ನನಗೆ ಗುಡಿ ಗುಂಡಾರದಲ್ಲಿ ಇದ್ದು ವಾಸ ಮಾಡು ಎಂದು ನನಗೆ ನೀವು ಹೇಳಬೇಕಾಗಿಲ್ಲ ಇನ್ಸ್ಪೆಕ್ಟರ್, ಹೇಳಬೇಕಾಗಿಲ್ಲ. ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಈ ಬಡ ಬಸವಂತನ ಜೀವನದಲ್ಲಿ ವಿಧಿಯಾಟ ವಿಧಿಯಾಟ ಶುರುವಾಗಿದೆ ಎಂದು ನನಗೆ ಎಂದೋ ಗೊತ್ತಿದೆ. ಗುಡಿ ಗುಂಡಾರದಲ್ಲಿ ಇದ್ದು ವಾಸ ಮಾಡಿರಿ ಎಂದು ನೀವು ನನಗೆ ಉಪದೇಶ ಹೇಳಬೇಕಾಗಿಲ್ಲ ಇನ್ಸ್ಪೆಕ್ಟರ್, ಅದು ನನಗೆ ಚೆನ್ನಾಗಿ ಗೊತ್ತಿದೆ.
ಪೊಲೀಸ್ ಅಧಿಕಾರಿ ಆದರೆ ನನಗೆ ಸೊಕ್ಕಿನಿಂದ ಮಾತಾಡ್ತೀಯ ಕತ್ತೆ.
ಬೇಡಿ, ನನ್ನ ಗಂಡನನ್ನು ಹೊಡಿಬೇಡಿ, ನಿಮಗೆ ಕೈ ಮುಗಿತೀನಿ, ಬಿಟ್ಟು ಬಿಡಿ ಅವರನ್ನ.
ಹಾಗಾದರೆ ಮನೆ ಬರೆದು ಕೊಡು.
ಸ್ವಾಮಿ ನಡೀರಿ, ಈ ಮನೆಯನ್ನು ಬರೆದುಕೊಟ್ಟು ನಾವು ಎಲ್ಲಿಯಾದ್ರೂ ದೂರ ಹೊರಟು ಹೋಗೋಣವಂತೆ. ನಡೀರಿ ಹೋಗೋಣ.
ಬಸವಂತ, ಇಲ್ಲೊಂದು ಸಹಿ ಮಾಡ್ಬಿಡಪ್ಪ. ಸಾಹೇಬ್ರ, ಮನೆ ಯಂತ್ರ ಬರೋ ಕೊಟ್ರೆ ಬೀಗ ಹಾಕ್ರಿ, ಬೀಗ ಹಾಕಿ ನೀವು ಚರ್ಗಿ ತುಂಬ್ಕೊಂಡು ಹಿಂಗೆ ಹಾಸಿ ಬರ್ರಿ. ನಾ ಕಡಿಕೆ ಮೇಲೆ ಯಂತ್ರ ಬರ್ತಾನೆ, ದಡಕ್ನ ಬೀಗ ಹಾಕ್ರಿ, ಹೋಗೋಣ.
ಹ್ಮ್.
ಏ ತಾಯಿ, ಮನೆಯಮ್ಮ ಮಹಾಲಕ್ಷ್ಮಿ, ಭೂಮಿ ತಾಯಿಗೆ ಬೇಡವಾದ ಈ ಬಡ ಕಂದ ಮಗರು ಕೊನೆಗೂ ನಿನಗ ಬೇಡವಾದವೇನಮ್ಮ, ನಿನಗ ಬೇಡವಾದವೇ ತಾಯಿ. ಬೆಳೆ ಸುಟ್ಟರೇನಾಯಿತು, ಬೆಳೆ ಸುಟ್ಟರೇನಾಯಿತು, ನಿನ್ನ ಮಡಿಲಲ್ಲಿ ಹೇಗಾದರೂ ಮಾಡಿ ದುಡಿದು ತಿಂದ ಬದುಕಬೇಕೆಂದು ಅಷ್ಟೋ ಕನಸು ಹೊತ್ತ ಈ ಬಡ ಬಸವಂತನನ್ನು ಮನೆಯ ಕತ್ತೆಗೆ ಕೈ ಕೊಟ್ಟು ಹೊರಗಟ್ಟಿದೆ ಎಲ್ಲ, ಹೊರಗಟ್ಟಿದೆ ತಾಯಿ. ಈ ಬಡವ ಏನು ತಪ್ಪು ಮಾಡಿದ್ದಳೆಂದು ಈ ರೀತಿ ಅಗ್ನಿ ಪರೀಕ್ಷೆ ತಂದುಕೊಂಡಿರುವೆ ತಾಯಿ. ನನಗೆ ಯಾಕೆ ಈ ರೀತಿ ನನಗೆ ಅಗ್ನಿ ಪರೀಕ್ಷೆ ತಂದೆ? ಸುವರ್ಣ, ಬಾ ಸುವರ್ಣ, ಹೋಗೋಣ. ನನ್ನ ತಮ್ಮ ಲಕ್ಷ್ಮಣ ಬರುವವರೆಗೂ ಯಾವುದಾದರೂ ಹಾಳು ಗುಡಿಯಲ್ಲಿದ್ದು ವಾಸ ಮಾಡಿದರಾಯಿತು ಸುವರ್ಣ, ವಾಸ ಮಾಡಿದರು.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.
ಸುವರ್ಣ,
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.
ಲಕ್ಷ್ಮಣ.
ಒಂದು ಬಳಗವ ಕಳಚಿ ಬಿಡುವನು, ಸಾಕೆನಿಸಿ ಬಂಧನಗಳನ್ನು ಅಳಸಿ ಬಿಡುವನು. ಯಾಕೋ ಶಿವನೇ ಏನೇ ಭವನೇ, ಯಾಕೋ ಶಿವನೇ ಏನೇ ಭವನೇ. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು.